ತೊಗರ್ಯಾಕ ಶೆಡ್ಡಿ ನಡಿ ಈಗ ಒಮ್ಮೆ ಆಗ್ಯದ ತೊಗರ್ಯಾಗ.
ನಡಿ ಚೆಕ್ ಮಾಡ್ತಾ.
ಓಡಿನೇ ಹೋದ್ರ ನೋಡ್ ಕುಂಡಿ.
ವೈನಿ ಪೈಲ ನಾ ಮಾಡಿದ್ ವೈನಿ ಹಿಂಗ್ ಮಾಡ್ಲತ್ತಾಳ.
ಹ್ಯಾಂಗ್ ಮಾಡೋದು ಹ್ಯಾಂಗ್ ಬಿಡೋದು ಏನು ಒಂದು ತಿಳಿಲಾರಂಗಾಯ್ತು. ಇವ್ರ್ಯಾರ ಇಬ್ರು ದೆವ್ ದೆವ್ ಆಗಿ ಕೂತ್ರು. ಬಂದ್ ಹೊರಗಳರೆ ಒಂದು ನಿಂದ್ರಲ್ಲವು. ಫೋಟೋ ಬಿಡು ಅತ್ತಾರ, ಬಿಡನ ಬರ್ತಾರ, ನೋಡ್ತಾರ, ಇಟ್ಟಿಟ್ಟು ಬುಟ್ಟಿ ನಾಷ್ಟಾ ತಿತ್ತಾರ. ಒಳಗ್ ಇವ್ರಿಗೆ ಒಯ್ತಾರ, ಒಯ್ದು ನಾಲ್ಕು ಬಲಿ ಆಟ ಗೀಟ ಮಾಡಾಕತ್ತಾರ ಇವ್ರು. ಒಳಗ ಒಳಗ್ ಒಯ್ದು ಹೊರಗ್ ತಂದ್ ಮತ್ತ ವಾಲ್ ಅಂದೇ ಬಿಡ್ತಾರ. ಏನ್ ಪಾರ್ಟ್ ಅದ ಏನು, ನಾನು ಎಲ್ಲ ಚುರ್ಮುರಿ ದಿನ ಒಂದ್ ಚೀಲ ತರದ ನನ್ನ ಚುರ್ಮುರಿನ ಹಾಳಾಗಿ ಹೊಂಟಾವ.
ಪಿಂಟ್ಯಾ ಇಬ್ಬರ ಕಾಲ ಸಾಕ್ ಸಾಕಿ ಹೋಗಿದ್ವು.
ದರ್ಶ ಎಲ್ಲಾರು ಒಂದೊಂದ್ ಮಾಡೋರ, ನೀ ಯಾಡ್ ಮಾಡಿದಲ್ಲ, ನನ್ ಒಂದ್ ಬಿಟ್ರ ಕೊಡು.
ಸುಳಿ ಮಗನ ಎರಡ್ ಎಕರೆ ಹೊಲ ಹೋಗ್ಯದ, ಒಂದ್ ಟ್ರ್ಯಾಕ್ಟರ್ ಹೋಗ್ಯದ, ಎಲ್ಲ ಹೋಗ್ಯದ, ನಿನಗೇನ್ ನೀಗತ್ತದ ಹೋಗು.
ನಿನ್ ಕಾಲ್ ಬೀಳ್ತೋ ದರ್ಶ, ಒಂದ್ ಬಿಟ್ರ ಕೊಡು, ನಿನ್ ಕಾಲ್ ಬೀಳ್ತು.
ಪಿಂಟ್ಯಾ ನೀ ಹದಿಗೆಟ್ಟಿದ್ ಪೂರಾ ಇದ್ದು ಒಂದು ಹೊಲಾನು ಮಾರ್ಬಿಡ್ತೀನಿ ನಾ.
ನೀ ಮರಿದಿ
ಇಲ್ಲ ಇನ್ನ ಇಟ್ಕೊಂಡ್ ಕೂತೀನಿ. ಈ ಹೊಲ ಹೋಗ್ಯದ, ಟ್ರ್ಯಾಕ್ಟರ್ ಹೋಗ್ಯದ, ಎಲ್ಲ ಹೋಗ್ಯಾವ ಅವ್ರ ಕಾಲಾಗ.
ಇಲ್ಲ ದರ್ಶನ, ಒಂದೇ ಬಿಟ್ಕೊಡು ದರ್ಶನ.
ಇಲ್ಲೇ ಯಾಕೆ ಫೋನ್ ಎತ್ತಲಾಗ್ಯಾನ? ಮುಂಜಾನೆ ಹಿಡ್ಕೊಂಡು ಏಕಾಟ ಫೋನ್ ಹಚ್ಚಲಕತ್ತಾನಿ. ಯವ್ವ, ಒಯ್ದು ಒಂದ ಸೌಂಡ್ ನನಗರ ತಲಿ ಕೆಟ್ಟ ಹೊಡೆದು ಹೊಂಟದ. ಎಟ್ರ ಫೋನ್ ಹಚ್ಬೇಕು, ಒಂದ್ ಸರ್ತೆ ಬಿ ಫೋನ್ ಎತ್ತುವಲ್ಲ.
ಇಲ್ಲ ಮುಂಜಾಡ್ದು ಬರ್ತೀನಿ ಅತನ ಇರ್ತ ಅಲ್ಲಿ, ಹಾ ನಾ ಬರ್ತೀನಿ ಅತನ. ಇವಂದ್ ಏನದ ಆಟನೇ ಗೊತ್ತಾಗಲ್ಲಾಗ್ಯದ. ಫೋನ್ ಹಚ್ಚರ ಬರೇ ವೇಟಿಂಗ್ ದಾಗ, ಬರೇ ವೇಟಿಂಗ್. ಇವಂದ್ ಏನದ, ಇವ್ನ್ ಸೀಕ್ರೆಟ್ ಯಾರಿಗ್ ಗೊತ್ತಾತ? ಅವ್ನ್ ದೋಸ್ತ ಪಿಂಟ್ಯಾನ, ಅವನಿಗೆ ಫೋನ್ ಹಚ್ಚ ಏನ್ ಯಾರಿಗ್ ಹಚ್ಲಿ ಅವ್ನಿಗೆ ಫೋನ್? ಒಳಗೆ ಗೊತ್ತೇ ಆಗಲ್ಲಾಗ್ಯದ ಇವ್ನ ಆಟಕ್ಕೆ. ಬರೇ ವೇಟಿಂಗ್ ಇರ್ತದ, ಬರ್ತೀನಿ ಅತನ, ಮನೆಗೆ ಇರ್ತಾನ. ಇಲ್ಲ ಇಲ್ಲ ಇಲ್ಲ, ಆ ಪಿಂಟೆ ಕೇಳಿದ್ರ ಮಕ್ಕಳು ಅವ್ರಿಬ್ರು ಕ್ಲೋಸ್ ದೋಸ್ತರಾರ, ಅವನಿಗೆ ಕೇಳಿದ್ರ ಕೆಲ್ಸ ಆಗಲ್ಲ ಅದು. ನನ್ ಗೆಳತಿ ನನ್ ಗೆಳತಿ ಅಲ್ಲ ಜ್ಯೋತಿ, ಅಕ್ಕಿ ಫೋನ್ ಹಚ್ಬೇಕು. ಅಕ್ಕಿ ಹಚ್ಚಿದ್ರೆ ಕೆಲ್ಸ ಕೊಡ್ತದ. ಅಕ್ಕಿಗೆ ಎಲ್ಲ ಮಾಹಿತಿ ಇದ್ದಾಗ ಅದ ನೋಡೋಣ, ಅಕ್ಕಿ ಹಚ್ತೀನಿ. ಹೌದು ಹಿಂಗೆ ಮಾಡ್ಯಾನ ಆ ಶೋಭಿ, ಹಂಗೆ ಮಾಡ್ಯಾನ. ಹಾ ಹಾ, ಅಲ್ಲಿ ರೇಣುಕಾ ಅಲ್ಲ, ರೇಣುಕಾ ಅಕ್ಕಿ ಏನು? ಹಾ ಬರೋಬ್ಬರ ಎರಡೆರಡು ಮೇಂಟೈನ್ ಮಾಡ್ಯಾನ ಏನ್ ಹಿಂಗೆ ಮಾಡ್ಯಾವ? ಹಾ ಒಂದ್ ಹೊಲ್ದಾಗ ಇಡ್ತಿದ. ಹಾ ಹಿಂಗಂದ್ರ ಈ ಸದ್ದ ಒಂದ್ ಕಂಡು ಹಿಡಿದೇಬೇಕು. ಹಾ ಆಯ್ತಾಯ್ತು, ನಿನ್ ಪ್ಲಾನ್ ಮಾಡಿ. ಹಾ ನಿನ್ ಪ್ಲಾನ್ದಾಗೆ ಹೋಗ್ತೀನಿ. ಆಯ್ತಾಯ್ತು ಆಯ್ತು. ಮಗನ ನನಗ್ ಹಿಂಗ್ ಮಾಡಿದಿ, ಇನ್ನು ಮುಂದೆ ನಿಂದದ ಇವತ್ತು ನಂದದ ಆಟ ನೋಡಕತ್ತೀನಿ.
ಹಲೋ
ಹಲೋ
ಹಲೋ, ಸಂತು ಅಣ್ಣಾರ ಏನ್ರಿ?
ಹಾಂ ಹೇಳ್ರಿ.
ಬ್ರೋಕರ್ ಸಂತು ಅಣ್ಣಾರ ಇಲ್ರಿ?
ಹ್ಞೂ ಹ್ಞೂ ರೀ.
ಅಣ್ಣವ್ರಿ, ನಮ್ಮ ಮನ್ಯಾಗ ಎರಡು ಕನ್ಯೆ ಅದಾವ್ರಿ. ಒಂದ್ ಜರ ಒಂದ್ ಎರಡ್ ಕನ್ಯೆ ಇದ್ದು ಅಂದ್ರ ನಿಮ್ ಕಡೆ ಯಾವ್ಯಾರ ಗಂಡ ಇದ್ದು ಅಂದ್ರ ಕಳ್ಸ್ರಿ.
ಯಾಡವ್ರಿ, ನಾವೆಲ್ಲ ಜಗ ಹುಡ್ಕ್ಯಾಡಗತ್ತೆ, ಎಲ್ಲಿ ಯಾರು ಸಿಗಲ್ಲಾಗ್ಯಾವ. ನೀವು ಮನ್ಯಾಗ ಯಾಡ್ ಇಟ್ಕೊಂಡು ಗಪ್ ಕೂತ್ರಿ ಇಷ್ಟ್ ದಿನ.
ಏನ್ ಮಾಡದ್ರಿ, ನಾವು ಒಂದ್ ಸ್ವಲ್ಪ ಸಾಲಿ ಕಲ್ಸ್ಬೇಕಂತೇಳಿ ಕಲ್ಸಿದೇವ್ರಿ ಇಷ್ಟ್ ದಿನ. ಈಗ ಒಂದ್ ಜರ ನಮ್ಗ ಇದು ಆಗಲ್ರಿ, ಬಿಡಿಸಿದೇವ್ರಿ.
ಸಾಲಿ ಬಿಡಿಸಿರಿ?
ಹ್ಞೂ ರೀ.
ಆಯ್ತು ಆಯ್ತು ಹೇಳ್ರಿ.
ಹಾ, ಒಬ್ಬಾಕಿದ್ ಪಿ ಯು ಸಿ ಆಗ್ಯದ್ರಿ, ಒಬ್ಬಾಕಿ ಡಬಲ್ ಡಿಗ್ರಿ ಆಗ್ಯದ್ರಿ.
ಡಬಲ್ ಡಬಲ್ ಡಿಗ್ರಿ ಮಾಡ್ಯಾರಿ?
ಏ ಡಬಲ್ ಡಬಲ್ ಮಾಡ್ಯಾರ್ರಿ ಅವ್ರೇನ್.
ಬಾರಿ ಸ್ಟಾಪ್ನ್ಯಾಗ ಅದಾರ್ರಿ.
ಆಯ್ತು ಆಯ್ತು ಹೇಳ್ರಿ.
ನೋಡಿದ್ರೆ ಏನು ಹೊಟ್ಟೆ ನೀವು ನೀವು ಕೈನೇ ಮುಟ್ಟಬಾರ್ದು ನೋಡ್ರಿ, ಆ ನಮ್ನೆ ಅದಾರ ಹುಡುಗ್ಯಾರು.
ನೀವು ಬರೀ ಕಣ್ಣು ಮುಚ್ಚಿ ಕಾಣ್ತೀರ, ನೀವು ಮುಂದೆ ನಿಂದಿರ್ತೀರ ನಾ.
ಏ ಬರ್ರಿ, ಪುಣ್ಯ ಬರ್ತದ ನಮ್ಗ, ಸಾಕ್ ಸಾಕಾಗ್ಯದ. ಬರ್ರಿ ನೀವು, ಬರ್ರಿ ಬರ್ರಿ ಅಣ್ಣ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ, ನಮಸ್ಕಾರ ರೀ.
ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ.
ಹಾಂ, ನೀವು ಕುಂದ್ರಿ, ನಾವು ನಿಂತ್ರ ನಡೀತದ್ರಿ.
ಇಲ್ಲ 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 ಇಲ್ಲ, ಕುಂದ್ರಿ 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 ಅಣ್ಣ.
ಇವು ನಿಮ್ಮ ಮಕ್ಳೇನ್ರಿ?
ಹ್ಞೂ, ಇವು ನನ್ನೂರು ನೋಡ್ರಿ.
ನಿಮ್ ನಿಮ್ಮನ್ಯಾವ್ರಿ? ಹಂಗ ಅನ್ಸಲ್ಲಲ್ರಿ.
ಅದೊಂದು ನನ್ನ ಗಂಡಂದ್ರಿ, ಇದೊಂದು ನಂದ್ರಿ. ಇದ್ರಾಗ ದೊಡ್ಡಕ್ಕಿದು ಜಾತಕ, ಇದು ಮ್ಯಾಲಿಂದ್ರಿ.
ಇದೇನ್ರಿ ಇಟ್ಟು ಉದ್ದದಲ್ರಿ ದೊಡ್ಡಕ್ಕಿದು?
ಆಕಿದ್ ಭಾಳ ಉದ್ದದ್ರಿ.
ಇದು ಅನಗಡೆ ಉದ್ದದ್ರಿ. ಸಣ್ಣಕ್ಕಿದು ಆಗಲ್ಲ ಅದ್ರಿ ಇದು.
ಹ್ಞೂ, ಆಕಿದ್ ಆಗಲ್ಲ ಅದ್ರಿ.
ಹಾ, ಇದು ದೊಡ್ಡಕ್ಕಿದು ಉದ್ದದ್ರಿ.
ಹ್ಞೂ ಹಾ, ಉದ್ದದ್ರಿ.
ಲಿಸ್ಟ್ ರೀ.
ಹಾ, ಡೇಟ್ ಆಫ್ ಎಲ್ಲ ಇದು ಅದ್ರಿ ಅದ್ರಾಗ.
ವಯಸ್ಸು ಭಾಳ ಆಗ್ಯಾವತ್ತ ಅನಸ್ತದ.
ಏ ಇಲ್ರಿ, ಎಲ್ಲಿ ವಯಸ್ಸಾತದ್ರಿ ಅಣ್ಣ ರೀ.
ಹಾ,
ಇದ್ದು ಅಂದ್ರ ನೀವ್ ಹೋಗನ ಪಟ್ನ ಕಳ್ಸೇ ಬಿಡ್ರಿ.
ಈಗಿನ ಕಾಲದ ಗಂಡುಗಳೇನ್ರಿ ಕುರಿ ಹಿಂಡು ತುಂಬ ತುಂಬ ಗಾಡಿ ಗಟ್ಟೆ ತೊಗೊಂಬ ಬರ್ತಾನೆ ಮನೆಗೆ ಅಡ್ಡೆ ಅವಲ್ರಿ. ಇಟ್ಕೊಂಡ ಕೂತಿರಿ ನೀವು, ಏನ್ ಹುಚ್ಚಿದ್ರಿ?
ಹ್ಮ್, ಏನ್ ಮಾಡೋದ್ರಿ, ಎಲ್ಲಾ ನಮ್ ಹಣೆ ಬರ ಅನ್ನೋದ್ರಿ. ಅವ್ರ ಅವ್ವ ಅಪ್ಪ ಸತ್ತು ನಮ್ ಬಲಿ ಬಿಟ್ಟು ಹೋಗಿ ನಮಗ ಅಕ್ಕಿಲಿ ಕುತ್ತಿಗೆ ಬಂದದ್ರಿ.
ಇರ್ಲಿ ಇಲ್ರಿ.
ಒಟ್ಟ ಏನ್ ಯಾಕಾಗಲಕ್ಕ ಅವ್ರ ಲಗ್ನ ಮಾಡಿ ಅವ್ರಿಗೆ ಹಚ್ಚುಟ್ಬೇಕನ್ನೋದು ನನ್ನ ಪ್ಲಾನ್ ಆದ್ರಿ.
ಹಾ ರೀ, ಹಾ ನಾ ಹೋಗಿ ಹಚ್ಬಿಡ್ತೀರಿ.
ನೀವ್ ಏನು ಮಾಡ್ಬೇಡ್ರಿ, ಈಗ ನೀವು ಪಟ್ನ ಹೋರಿ, ಅವ್ರಿಗೆ ಕಳಿಸ್ರಿ. ನಾ ಬರುದ್ರಾಗ ಒಂದ್ ಒಂದ್ ಬೊಗಣಿ ನಾಷ್ಟ ಮಾಡಿ ಇಟ್ಟಿರ್ತೀನ್ರಿ ಅವ್ರಿಗೆ.
ಹಾಂ, ಯಾಕೆ ಮಾಡ್ರಿ, ನಾ ಸಂಜಿಕ್ ಬರ್ತಾರೆ. ಈಗ ನಂದು ಮುಂದೆ ಮತ್ತೆ ತೋರ್ಸಕ್ ಹೋಗ್ಬೇಕಾಗ್ಯದ್ರಿ.
ನಿಮ್ದ್ ಏನದ ಫೋನ್ ಪೇ ಮಾಡ್ಬಿಡ್ತೀನ್ರಿ ನಾ.
ನೋಡ್ರಪ್ಪ, ಮತ್ತೆ ಭಾಳ ಉದ್ರಿ ಇಡಬೇಡ್ರಿ ನಮಗೆ.
ಏ ಇಲ್ರಿ ಹೇಳ್ರಿ, ನಿಮ್ದ್ ನಿಮಗ್ ಕೊಟ್ಟೆ ಬಿಡ್ತೀನಿ ತೋರಿ ನಾ.
ಇದು ನಾ ಎಲ್ಲ ಅವ್ರಿಗೆ ತೋರಿಸ್ರಿ. ನಾವೇನು ಬರಣ್ರಿ, ನಾವು ನಡೀತೀರಿ.
ಆಯ್ತ್ ಆಯ್ತ್ರಿ, ಆಯ್ತ್ ಆಯ್ತ್, ನಡ್ರಿ ನಡ್ರಿ, ಹೋರಿ ಹೋಲಿ.
ಟೊಪ್ಪಿಗೆ ಒಂದು ಬಿದ್ದ ನೋಡ್ರಿಪ್ಪ.
ಹಲೋ,
ಹಾ ಹೇಳು.
ಎಲ್ಲದಿ ಅವ ಪಿಲ್ಯ ಒಯ್ದು ಎಟ್ಟ ಫೋನ್ ಹಚ್ಬೇಕ್ ನಿನಗ?
ಇಲ್ಲೇ ಇದೀನಿ ಮನ್ಯಾಗ.
ಬಾ ಪಟ್ನೆ ಬಾ, ನಿನಗ ಅರ್ಜೆಂಟ್ ಮೀಟ್ ಮಾಡ್ಬೇಕ್ ನಾ.
ಅಂಥದ್ ಅಂಥದ್ ಏನೈತಿ?
ಇವಾಗ ಬರ್ತೇ ಇಲ್ಲ ನೀ?
ಆಯ್ತಾಯ್ತು ಬಂದೆ.
ಬಾ.
ಎಲಿ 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 ಹೊಂಟಿದೀನಿ ಇಟ್ ಬರದಂಡಿ?
ನೀ ಎಲ್ಲಿ ಹೊಂಟಿದಿ?
ನಮ್ಮ ಹುಡುಗಿ ಮೀಟ್ ಮೀಟ್ ಮಾಡ್ಲಕ್ ಹೊಂಟೀನಿ.
ಯಾರು ಕರ್ಕೊಂಡ್ ಹೋದ್ರ ಸೈತ್ ಏನು?
ನಿನ್ ಗಿಡನೇ ಗತಿ ಅದ್ ಹೋಗಲಿ.
ಯಪ್ಪ.
ಪ್ರೀತಿ ಪ್ರೀತಿ ಹೇಳ ಸಾರಿ.
ಎಷ್ಟ್ ಲೇಟ್ ಹೋಗಿ ಬರಾಕ ಪಿಲ್ಯಾ? ನೀ ಯಾಕ್ ಫೋನ್ ಎತ್ತುವಲ್ಲಿ? ಯಾಕ ನನ್ಗ ಅವಾಯ್ಡ್ ಮಾಡ್ಲತ್ತಿದಿ? ನನ್ಗ ಏನ್ ಬಿ ಹೇಳುವಲ್ಲಿ, ನನ್ಗ ಒಂದ್ ಅರ್ಥ ಆಗ್ವಲ್ದು.
ಇಲ್ಲ ಪ್ರೀತಿ ಪ್ರೀತಿ ಅದು ಮನ್ಯಾಗ ಗೊತ್ತಾಗಿ ಎಲ್ಲ ಪ್ರಾಬ್ಲಮ್ ಆಗಾಕತ್ತೈತಿ ಪ್ರೀತಿ. ಅದು ಮನ್ಯಾಗ ಮೊಬೈಲ್ ಕಸ್ಕೊಳತ್ತಾರ, ಹಂಗಾಗಿ ಅದಕ್ಕೆ ಅರ್ಥ.
ನಮ್ ಮನ್ಯಾಗ ನನಗೂ ಬಿ ನಮ್ ಮನ್ಯಾಗ ನಮ್ಮ ಮೊಯ್ನಿ ಗಂಡ್ ನೋಡಾಳ, ಇವತ್ ನೋಡ್ಲಾಕ್ ಬರ್ಲಾತ್ತಾರ ನನಗ್.
ನನಗೂ ನಮ್ಮವ್ವ ಹುಡ್ಗಿ ನೋಡ್ಯಾರ ಮನ್ಯಾಗ, ಇವತ್ತು ನೋಡ್ಕೊಂಬಾ ಅನ್ಲಕತ್ತಾರ. ನಾನು ಆ ಕಡೆ ಹೊಂಟೀನಿ ನಮ್ಮ ದೋಸ್ತ ಕರ್ಕೊಂಡು.
ಆಯ್ತು ಬಿಡು, ನಮ್ದು ಇಬ್ಬರದು ಹಣೆ ಬರ ಕೂಡುದಿದ್ದಂಗಿಲ್ಲ. ಹೋಗ್ ಮನಿಗ್ ಹೋಗ್.
ಪಾಪ್ಯಾ ಎಲ್ಲಿದ್ದಿ?
ಹಲೋ, ಇಲ್ಲೇ ತೊಗರೆ ಇದೀನಿ.
ಆ ತೊಗರ್ಯಾಗ?
ತೊಗರ್ಯಾಗ. ಹಾ, ಏನಿಲ್ಲ, ನಾನು ನನ್ನ ದೋಸ್ತ ಅದೀವಿ.
ತೊಗರ ಏನ್ ಮಾಡ್ಲತ್ತಿದಿ? ನೀ ನೀನ್ ದೋಸ್ತರಿದ್ರೆ ಮತ್ತೆ ಯಾರ ಅದಾರ?
ಯಾರು ಯಾರು ಇಲ್ಲ.
ನೋಡು ಯಾಕೋ ಮಾತ್ ತಟ್ಟಿಸ್ ತಟ್ಟಿಸ್ ಹೊಂಟವ.
ಇಲ್ಲ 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 ಇಲ್ಲ, ನಾನು ನಾ ಒಬ್ಬನೇ ಇದೀನಿ. ಹೊಂಟೀನಿ ಈಗ ಆ ಕಡೆ ನಿನ್ ಕಡೆ.
ಬಾ ಪಟ್ನೆ ಬಾ ನೋಡೋಣ. ಇಲ್ಲ ವಿಡಿಯೋ ಕಾಲ್ ಮಾಡು.
ಬಂದೆ ಬಂದೆ.
ಮಗ ವಿಡಿಯೋ ಕಾಲ್ ಮಾಡೋಣ, ಫೋನ್ ಕಟ್ ಮಾಡ್ತಾನೆ. ನಿಂದ ಏನೋ ನಾಟಕ ಮಾಡೋದು ನಂಗೆ ಅನುಮಾನ ಖರೇನೆ ಅದ.
ಕಕ್ಕಿಂದ ಏನ್ರಿ ಹತ್ತಿದನಪ್ಪ, ಮೊದ್ಲೇ ಬ್ಯಾಟಿನ ಇದ್ದಂಗ.
ಬಾ, ಬರ್ಲಿಕ್ಕೆ ಇಟ್ಟತನ.
ಒಂದ್ ಜರ ತಡ ಆಯ್ತು. ಹಿಂಗ್ಯಾಕ ನಾಯಿ ಗಪ್ಲೆ ವಾಸ್ ತೊಳದಿ?
ಯಾಕೋ ಡೌಟ್ ಹೊಂಟದ ನಿನ್ನ ಮ್ಯಾಲೆ. ಇದು ನಮ್ಮ ಮನೆ ಶೆಲ್ಟರ್ ಗಪ್ಲೆ ವಾಸ ಹೊಂಟದಲ್ಲ.
ಹಾ, ನಿಮ್ ಮನೆ ಸಂಡಿನ ಗಪ್ಲೆ?
ಹಾ ಖರೆ ಇಲ್ಲ ತೊಗರೆಗೆ ಹೋಯ್ತೀನಿ ನಿನಗ. ತೊಗರೆ ಹೋಗಿ ಬಡ್ತಾ ಬಡ್ದ ತೊಗರಿ ಪೀಸ್ ಆಗ್ಬೇಕ್ ನೀ.
ಖರೆ ಹೇಳಕತ್ತೀನಿ, ನೀ ಇಟ್ಟಾಕ ರಾಂಗ್ ಆಗಾಕತ್ತಿ.
ಹಾ ಮತ್ತೆ ಇದು ಶೇಂಟ್, ಈ ಶೇಂಟ್ ಇರೋದೇ ನಮ್ಮ ಮನೆಂದ ಇದು.
ನಮ್ ದೋಸ್ತನ ಅಂಗಡಿ ಅಂದ ಏನ್ಯಾಗ ಬರಾಕ್ಳಾಗ ಹೊಡ್ಕೊಂಡ್ ಬಂದೀನಿ.
ಯಾರ್ ನಿಮ್ ದೋಸ್ತನ್ ತಂದಿದಿ?
ನಮ್ ಅಂಗಡಿ ಅಂದ ದೋಸ್ತನ ಅಂಗಡಿ ಅಂದ.
ನಡಿ ಮಗ, ಚೆಕ್ ಮಾಡ್ತಾ ನಡಿ ನಿನಗ.
ಎಲ್ಲಿಗೆ?
ತೊಗರ್ಯಾಗ ಚೆಕ್ ಮಾಡ್ತಾ ನಿನಗ ಒಳಗ ಹೋಗಿ.
ಕೈ ತೆಗಿ ಒಂದ್ ಜರ. ತೊಗರ್ಯಾಕ ಶೆಡ್ಡಿ ನಡಿ. ಈಗ ಮಾಗ್ಯದ ತೊಗರ್ಯಾಗ,
ಹಾ ಏನಾಗ್ಯದ ತೊಗರ್ಯಾಗ?
ಈಗ ಮಾಗ್ಯದಲ್ಲ ತೊಗರ್ಯಾ ಚಕ್.
ಹಾ
ಈಗ ಶೆಡ್ಡಿಗೆ ನಡಿ, ಚೆಕ್ ಮಾಡೈತಾರ. ನೀ ನನಗ್ ಮಾಡ್ತೀವ, ನಾ ನನಗ್ ಮಾಡ್ತೀವಿ ಚೆಕ್.
ಸಡ್ಡಿಗ್ ಬೇಡ ಏನು ಬೇಡ. ಅಲ್ಲ ನಮ್ಮ ಅಣ್ಣ ನಮ್ಮ ಮೊಯ್ನಿ ಇರ್ತಾರ, ನಮ್ಮ ಅಕ್ಕಗ ನೋಡ್ಲಿಕ್ ಬರ್ಲತ್ತಾರ. ಬರ್ತೀನಿ, ಬಾಯ್.
ಏ ಅಲ್ಲ, ನಾವು ಹೋಗೇ ಬಿಟ್ಲಲ್ಲ ಓಯಪ್ಪ. ಏನ್ ನಂಬುದ್ರು ಹುಡುಗ್ಯಾರ ನಂಬ್ಯಾಡ ನೋಡಪ್ಪ.
ಎಷ್ಟು ಟೈಮ್ ಆಯ್ತು, ಇನ್ನ ಯಾಕೆ ಬರಲ್ಲಾದ್ರು? ಏನ್ ಸುದ್ದಿವ? ಈ ಅಣ್ಣ ಸ್ವಂತ ಅಣ್ಣ ಯಾಕೆ ಕರ್ಕೊಂಡ್ ಬರಲ್ಲದ?
ಏ ಜಲ್ದಿ ಬರ್ರಿ, ಮೊದ್ಲೇ ಹೆಣ್ಣು ಸಿಗಲ್ಲ ಹೊಯ್ಕೊಳಕತ್ತೀರಿ.
ಬಂದ್ರ ಬರ್ರಿ ಬರ್ರಿ ಬರ್ರಿ. ನಮಸ್ಕಾರ ನಮಸ್ಕಾರ. ಬರ್ರಿ, ಕುಂದ್ರಿ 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 ಕುಂದ್ರಪ್ಪ, ಕುಂದ್ ಕುಂದ್ರಿ ಕುಂದ್ರಿ ಅಣ್ಣ, ಕುಂದ್ರಿ ಕುಂದ್ರಿ ಕುಂದ್ರಿ.
ಹಾ ನೋಡ್ಕೊಂಡು ಕುಂದ್ರಪ್ಪ.
ಪ್ರೀತಿ, ಏ ಪ್ರೀತಿ, ನೀರ್ ತೊಂಬ, ನೀರ್ ಒಂದ್ ಚರಗ್ ನೀರ್ ತೊಂಬ.
ಸುಳಿ ಮಗನ, ಅದಕ್ಕೆ ಯಾರು ಹೆಣ್ಣು ಕೊಡಲ್ಲ ಅಲ್ಲ ಕುಂಡ್ರಪ್ಪ.
ಏ ಪ್ರೀತಿ, ಒಂದ್ ಚರಗ್ ನೀರ್ ತೊಂಬ ತೊಂಬ, ನೀರ ಗ್ಲಾಸ್ ತೊಂಬ.
ಏ ನೀವೇನು ಮುಲಾದಾಗ ಹಂಗೆ ಮಾಡತ್ತಿ, ಸುಮ್ ಕುಂಡ್ರ.
ಸಂತೋಣರ ಬರ ಒಂದ್ ಸ್ವಲ್ಪ ಇಲ್ಲಿ.
ಹೋರಿ.
ಇದು ಹುಡುಗ ಹಂಗ್ಯಾಕ್ ಮಾಡ್ಲಾತದ್ರಿ ದಿಗ್ಲು ಬಗ್ಲು ಹಿಡ್ದಾಗ?
ಏ ಹಂಗೇನ್ ಮಾಡ್ಲಕತ್ತಿಲ್ಲ, ನೀವು ಒಳ್ಳೆ ಸಂಶಯ ಮಾಡೋರ್ರಿಪ್ಪ. ಓ ಹಂಗೆ ಮಾಡ್ತಿರ್ತಾರ.
ಇಲ್ಲ ಒನ್ನ ಹಿಂಗ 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 ಮಾಡಿದ್ರಿ ಅದಕ್ಕಂದ್ರಿ.
ಏ ನೀವು ಆಟ ಸಂಶಯ ಮಾಡ್ಬೇಡ್ರಿ. ಮೊದ್ಲು ನಿಮ್ಮ ಹೋಲ ಹೋಲಾರ ಹೆಣ್ಣು ನಿಮ್ಮ.
ಹ್ಮ್ ಅದಕ್ಕೆ ಆಯ್ತ್ ತೋರಿ,
ಹ್ಞೂ ಮತ್ತೆ ಅಲ್ಲಿ ಮೊದ್ಲೇ ಮೂವತ್ತು ನಲ್ವತ್ತು ವಯಸ್ಸಾಗ್ಯಾವ ಅಂತ ಹೇಳ್ತೀರಿ, ನಮ್ಮದು ಕೇಳ್ಬಿಡ್ತಾವ ನೋಡ್ರಿ ನೀವು.
ಆಯ್ತಾಯ್ತು ತೋರಿ.
ಹ್ಞೂ ನಮ್ದು ಏನು
ಏ ನಾ ಸ್ವಂತ ಮಾಡ್ತೀನಿ ನೋಡ್ರಿ ನೀವು.
ಏನ್ ಹೇಳತ್ತಾರ ಅವ್ರು? ಉಂಡ ಬರ ಡಬಸ್ ಕೊಡ್ತಾಲತ್ತಾರ ಏನ್?
ಸುಳಿ ಮಗನ ಹೆಣ್ಣು ಕೊಟ್ರೆ ಸಾಕಾಗ್ಯದ ನನ್ನಂತ ಸುಳಿ ಮಗನಿಗೆ. ಊರಾಗ ತಿರ್ಬಾರ್ದು ಸುಳಿ ಮಗನಿ, ಹುಂಡ ಬಂಗಾರ ಬರಬೇಡ್ತಿ ಓ ಸುಳಿ ಮಗ.
ಬಾರ ಪ್ರಿಯಾ, ನೀರ್
ನೀರ್ ಯಾರು?
ಅಲ್ಲಿ ಕೊಡು, ಅಲ್ಲಿ ನೋಡ್ಲು ಬಂದಾರಲ್ಲ ಅವ್ರಿಗೆ.
ಹಂಗ್ಯಾ ಕವಿ ಹಂಗ ನಡಿ ಒಳಗ್ ಹೋಗು.
ಯಾರು ಬಿಟ್ರಿ ವೈನಿ?
ಕುಂದ್ರಪ್ಪಿ ಕುಂದ್ರು ಕುಂದ್ರ. ಏ ಪ್ರಿಯಾ,
ಹಾ ವೈನಿ.
ಪ್ರೀತಿ ಕರ್ಕೊಂಬಾ.
ಹಾ
ಬರ್ರಿ ಪಟ್ನ ಬರ್ರಿ.
ಏ ಖಬರ್ ಸುಳಿ ಮಗನ ಸುಮ್ಮರ್ಕೊಂಡ್ರು ಅವನು.
ಏನ್ ಖಬರ್ ಹರ್ದಂಗ ನೀ ಕೂತಿದ್ಯಲ್ಲ, ಸರಿ ಅವರು ಅಲ್ಲಿ ಹೋಗಿ ಕುಂದರ್ಲಿ ಆ ಕುರ್ಚಿ ಮ್ಯಾಗ, ಅವ್ರು ಮಾತುಕತೆ ಅದ್ ಮಾಡ್ತಾರ.
ಹೌದೇನ?
ಸರಿ ಬರೀ ಇದೇ ಮಾಡೋದಾಯ್ತು.
ದೋಸ್ತ, ಇಲ್ಲಿ ಬಂದಾಗ ನೀರ್ ಕೊಟ್ಟವಳೆ ಬೇರೆ, ಕುರ್ಚಿ ಮ್ಯಾಗ ಕೂತವಳೆ ಬೇರೆ, ಮತ್ತೆ ಮದಿವಿ ಯಾ ಯಾರು ಯಾರ ಜೋಡಿ ಮಾಡ್ಕೊಡ್ತಾರ ಅನ್ನೋದು ಯಾರಿಗ್ ಗೊತ್ತಾಗ್ಯದ, ತಿಳಿಯಲಾಗ್ಯದ. ಮತ್ತ ಬ್ರೋಕರ್ಗಾರ ಕೇಳಿ ನೋಡಂಗ ಏನತ್ತಾರ, ಏನ್ ಸುದ್ದಿ, ಮತ್ತ ಯಾರಿಗ್ ಕೊಡ್ತಾರ ಏನ್ ಸುದ್ದಿ.
ನಾನು ಹಣೆ ಬರದಾಗ ಎರಡೆರಡು ಬರ್ದಾವ ಯಾರಿಗೂನ, ಅದೇ ಗೊತ್ತಾಗವಲ್ದು.
ದೋಸ್ತ, ನಾನು ಹಿಂಗೆ ಯಾಕೆ ಬಂದೀನಿ ನಾ ಬಿ ನೋಡು, ನನಗೊಂದು ಆತನ ಸುಮ್ಮ ಯಾದಿ ಮ್ಯಾಲ ಶಾದಿ ಮಾಡ್ಕೊಂಡು ಹೋಗ್ಬಿಡ ಇಬ್ರು ಕಲ್ತು. ಬಿಡ್ರಿ ಲೇ, ಹೆಣ್ಣದ್ ನೋಡಕ್ ಬಂದಿದ್ಯಾ, ಇಂತಲ್ಲಿ ಬಿ ಮೊಬೈಲ್ ನೋಡ್ಕೊತ ಕುಂಡ್ರದು.
ಸಂತೋಣ, ಆ ನೋಡ್ಲಕ್ ಬಂದ್ ಹುಡುಗ ಯಾರಪ್ಪ?
ಹೇಳ್ರಿ. ಇಲ್ಲಿ ಇರ್ತಾನ ನೋಡ್ರಿ ನೀಲಿ ಅಂಗಿ ಇವನೇ ರೀ.
ನಾನ್ ನಾ ಅಲ್ರಿ, ಇವ ಇವ.
ಏ ಹುಸ್ ಸುಳಿ ಮಗನ, ಅಲ್ಲಿ ಹತ್ತು ಸಾವಿರ ಕೊಟ್ಟು ನನ್ನ ಕೈಕಾಲು ಬಿದ್ದು ಕರ್ಕೊಂಡ್ ಬಂದ್ರೆ ಹೆಣ್ಣು ತೋರ್ಸತ್ತೇಳಿ ಇಲ್ಲಿ ಬಂದ್ ನಾ ಅಲ್ಲ ಅವನ ಹೆಸರು ಹೇಳ್ತಿ.
ಹಾ, ನನ್ನ ಲವ್ ಮಾಡಿ ನಮ್ಮ ಅಕ್ಕ ಮದ್ವೆ ಆಗ್ಲಕ್ ಬಂದಿದಿ?
ಏನ್ ಪ್ರಿಯಾ, ನಿನಗ ಲವ್ ಮಾಡ್ಯಾನ?
ಹ್ಞೂ ಅಕ್ಕ, ನನ್ಗ ಲವ್ ಮಾಡೋಣ ಎರಡು ವರ್ಷ ನೀ ಬಾಳ ಇಷ್ಟ ಪಡ್ಲತ್ತೀನ.
ನನಗೂ ಮಾಡ್ಯಾನ ಕಣೆ. ವೈನಿರಿ.
ಏ ನೀನು ಹುಸ್ ಸುಳಿ ಮಗನ, ಮೊದಲೇ ಜರಾರ ಹೇಳಿದ್ದೆ ನನ್ನ ಮ್ಯಾಗ ಕಿವಿ ಮ್ಯಾಗ ಇಟ್ಟಿದ್ದಂತ ನಾ ಮತ್ತೆ ಬ್ಯಾರೆ ಮನೆಗೆ ಕರ್ಕೊಂಡು ಹೋಗ್ತಿದ್ದೆ. ಎರಡು ಎರಡು ಹುಡುಗರಿ ಲವ್ ಮಾಡೋದ್ ಮನೆಗೆ ಅದೇ ಮನೆಗೆ ಕರ್ಕೊಂಡು ಬಂದಿದ್ದೀವಿ.
ಮೊದಲು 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 ನಡಿ.
ಇನ್ನು ಇಲ್ಲೇ ನಿತ್ರ ಇಲ್ಲಿ ಮ್ಯಾಟ್ ಹರ ಹೊಡಿತಾರೆ. ಓಯ್ ಓಡ್ರಿ.
ದೋಸ್ತ, ಉಪ್ಪಿಟ್ಟು ತಿಂದು ಹೋಗಂಬ್ರು.
ಓಡಿನ ಹೋದ್ರ ನೋಡ್ ಕುಂಡಿ ಕಾಲ್ ಹಚ್ಚಿ.
ವೈನಿ ಪೈಲ ನಾ ಮಾಡಿದ್ ವೈನಿ ಹಿಂಗ್ ಮಾಡ್ಲತ್ತಾಳ. ಪೈಲ ಎರಡು ವರ್ಷ ಹಿಡಿದು ನಾ ಮಾಡ್ಲತ್ತೀನಿ ವೈನಿ, ಅವನಿಗೆ ಇಷ್ಟ ಪಡ್ಲತ್ತೀನಿ.
ಇಲ್ರಿ ವೈನಿ, ನಾ ಮೂರ್ ವರ್ಷ ಆಯ್ತ್ ಮಾಡ್ಲಕತ್ತೇನ್ರಿ ವೈನಿ.
ನೀವು ಸಾಲಿ ಕಲೀಲಕ್ ಹೋಗಿಲ್ಲವಾ, ಲವ್ ಮಾಡಕ್ಕೆ ಹೋಗಿರಿ? ಹಾ ಚಲೋ ಮಾಡದ್ರಿ, ಮನಿ ಮರ್ಯಾದಿ ಚಲೋ ಉಳ್ಸಿದ್ರಿ.
ಇಲ್ರಿ ವೈನಿ.
ನಡ್ರಿ ನೀವು. ನೋಡವ್ವ, ಈ ಜನ್ಮದಾಗ ನಿಮ್ಮಿಬ್ಬರದು ಲಗ್ನ ಆಗಲ್ಲ ಏನ? ನಡ್ರಿ ನೀವು ಮನಿಗೆ. ನೀ ನಾಳೆಗೆ ಗೌಡ್ರ ಮನಿಗೆ ಒಗ್ಗರಣೆ ಒಗಿಲಕ್ ಹೋಗು. ನೀ ನಾಳೆಗೆ ಹೋಗಿ ಕಿಸಿಂದ ಆ ಜಡ್ಪಿ ಸಾವ್ಕಾರ ಮನಿಗೆ ಬಾಂಡೆ ತಿಕ್ಲಕ್ ಹೋಗು. ನಡಿ ನಡ್ರಿ. ನಿಮ್ಗೆ ಅದಕ್ಕೆ ಹಚ್ಚಿದ್ರ ಲಾಯಕ್ ಅದಿರಿ ನೀವು, ಮತ್ತೆ ಅದಕ್ಕೆ ಅದಕ್ಕೂ ಲಾಯಕ್ ಲವ್ ಮಾಡಕ್ ಲಾಯಕ್ ಇಲ್ಲ ನೀವು. ಲಗ್ನ ಮಾಡ್ಕೊಂಡ್ ಕಿಸಿಂದ ಗಂಡ ಮಾಡಿ ಕೊಡ್ಬೇಕಂದ್ರ ನೀವು ಲವ್ ಮಾಡ್ಲಕ್ ಹೊಂಟ್ರಿ, ನಿಮಗೆ ಹೆಂಗ್ ಉದ್ದಾರ ಆಗ್ತದ? ನಡಿ.